ಒಲವಾ ಮಧುರ ಸಾಕ್ಷಾತ್ಕಾರ ಭಾಗ 2. ಆದರೆ ಅವನು ಜಾಯ್ನಿಂಗ್ ಲೆಟರ್ ಹಿಡಿದು ಮನೆಗೆ ಬಂದಾಗ ಅವನ ಕಣ್ಣಿಗೆ ಅಲ್ಲೇ ಟೇಬಲ್ ಮೇಲೆ ಬಿದ್ದಿದ್ದ ಅವಳ ಮದುವೆಯ ಲಗ್ನ ಪತ್ರಿಕೆ ನೋಡಿದನು. ಕ್ಷಣ ಆಕಾಶವೇ ಕಳಚಿ ಬಿದ್ದಂತೆ ಭಾಸವಾಯಿತು ಅವನಿಗೆ. ನೆಲಕ್ಕೆ ಕುಸಿದವನು ಬಿಕ್ಕಳಿಸಿ ಅತ್ತಿದ್ದನು. ತನ್ನ ಹಣೆಬರಹಕ್ಕೆ ತಾನೇ ಅಳಿದುಕೊಂಡಿದ್ದನು. ಅವಳನ್ನು ಮರೆಯಲು ಸಾಧ್ಯವಾಗದೆ ಕೆಲವು ದಿನಗಳ ಕಾಲ ಆ ನೋವಿನಲ್ಲೇ ಇದ್ದನು. ಅವಳ ನೆನಪುಗಳನ್ನು ತರಿಸುವ ಆ ಜಾಗದಲ್ಲಿ ಇರಲಾಗದೆ ಕೊನೆಗೆ ಊರು ಬಿಟ್ಟು ಸಿಟಿ ಸೇರಿದನು. ಆ ಕಾಲೇಜು ವಿದ್ಯಾರ್ಥಿಗಳನ್ನು ನೋಡಿದಾಗ ಅವನಿಗೆ ತನ್ನ ಕಾಲೇಜು ಜೀವನದ ದಿನಗಳು ನೆನಪಾಗಿ ಕಣ್ಣು ಮಂಜಾದವು. ನೀನೇನೋ ಮದುವೆ ಮಾಡ್ಕೊಂಡು ಹೊರಟೋದೆ, ನಾನು ನೋಡು ದೇವದಾಸ್ನನ್ನ ಬೀಟ್ ಮಾಡೋ ಹಾಗೆ ಆಗ್ತಿದ್ದೀನಿ ದುಃಖದಲ್ಲಿ ತನ್ನಲ್ಲೇ ಹೇಳಿಕೊಂಡವನು ನಿರಾಸೆಯ ನಗು ನಕ್ಕನು. ಚಂದನಾಳನ್ನು ಮನಸಾರೆ ಪ್ರೀತಿಸಿದ್ದವನಿಗೆ ಬೇರೆಯವರಂತೆ ಆರಾಮವಾಗಿ ಮದುವೆಯಾಗಲು ಭಯವಾಗುತ್ತಿತ್ತು. ಚಂದನಾಳ ಎಲ್ಲ ಗುಣಗಳನ್ನು ಮೆಚ್ಚಿದವನಿಗೆ ಯಾವ ರೀತಿಯ ಹುಡುಗಿ ಸಿಗುತ್ತಾಳೋ ಎನ್ನುವುದೇ ಭಯ ಮೂಡಿಸುತ್ತಿತ್ತು. ಸಂಬಂಧಿಕರೆಲ್ಲ ಅವನ ಮದುವೆಯ ಬಗ್ಗೆ ಪ್ರಸ್ತಾಪ ಮಾಡಲು ಶುರು ಮಾಡಿದಾಗ ಅವನು ಯಾವುದೇ ಕಾರ್ಯಕ್ರಮಗಳಿಗೆ ಹೋಗುವುದನ್ನು ನಿಲ್ಲಿಸಿದನು. ಅಪ್ಪ ಅಮ್ಮ ಕೂಡ ಇದೇ ವಿಷಯವಾಗಿ ಪೀಡಿಸುತ್ತಿದ್ದ ಕಾರಣ ಊರಿಗೆ ಹೋಗುವುದನ್ನು ಸಹ ಬಂದ್ ಮಾಡಿದ್ದನು. ಅವನ ಜೀವನ ಒಂದು ರೀತಿಯ ಪ್ರಶಾಂತವಾದ ಕೊಳದಂತಿತ್ತು. ಆದರೆ ಅದರಲ್ಲಿ ಏನೋ ಲೋಪ. ಇನ್ನು ಎಷ್ಟು ದಿನ ಹೀಗೆ? ಅಮ್ಮ ಹೇಳಿದಂತೆ ಬಾಳಿಗೊಬ್ಬ ಸಂಗಾತಿ ಬೇಕೇ ಬೇಕು. ದೀಕ್ಷೆ ತೊಟ್ಟು ಸನ್ಯಾಸಿಯಾಗೋ ಧೈರ್ಯ ನನಗಂತೂ ಇಲ್ಲ. ಅನಗತ್ಯ ಭಯಗಳನ್ನ ಬಿಟ್ಟು ಅಮ್ಮ ಹೇಳಿದ ಬಗ್ಗೆ ಯೋಚಿಸಬೇಕು ಎಂದು ನಿರ್ಧರಿಸಿದವನು ತಕ್ಷಣ ಅಮ್ಮನಿಗೆ ಕರೆ ಮಾಡಿದ್ದನು. ಮಗನ ಒಪ್ಪಿಗೆಯನ್ನೇ ಕಾಯುತ್ತಿದ್ದ ಅವರು ಒಂದು ವಾರದಲ್ಲಿಯೇ ಒಂದು ಒಳ್ಳೆಯ ಸಂಬಂಧ ಹುಡುಕಿದರು. ಹುಡುಗಿ ನೋಡಲು ತುಂಬ ಅಲ್ಲದಿದ್ದರೂ ಚೆನ್ನಾಗಿಯೇ ಇದ್ದಳು. ಒಳ್ಳೆಯ ಕೆಲಸದಲ್ಲಿದ್ದಳು. ಜಯಂತ್ ಪಕ್ಕ ನಿಲ್ಲಿಸಿದರೆ ತಕ್ಕ ಮಟ್ಟಿಗೆ ಹೊಂದಾಣಿಕೆಯಾಗುವಂತಿತ್ತು ಅವರ ಜೋಡಿ. ಅಲ್ಲದೆ ಆ ಹುಡುಗಿಯ ತಂದೆ ಒಬ್ಬ ಸಣ್ಣ ರಾಜಕಾರಣಿ ಆಗಿದ್ದರು. ಹುಡುಗಿಯನ್ನು ನೋಡುವ ಶಾಸ್ತ್ರ ಮುಗಿಸಿದ ಮೇಲೆ ಜಯಂತ್ ಸ್ವಲ್ಪ ಧೈರ್ಯ ತಂದುಕೊಂಡು ಅವಳೊಂದಿಗೆ ಮಾತನಾಡಲು ಶುರು ಮಾಡಿದನು. ಅರುಣ ಒಳ್ಳೆ ಮನಸ್ಸಿನ ಮೃದು ಸ್ವಭಾವದ ಹುಡುಗಿಯೇ. ಜಯಂತ್ಗೆ ಅವಳನ್ನು ಬೇಡ ಅನ್ನಲು ಯಾವುದೇ ಕಾರಣ ಸಿಗಲಿಲ್ಲ. ಜಯಂತ್ ತಂದೆ ಮಗ ಒಪ್ಪಿಕೊಂಡಿರುವುದೇ ದೊಡ್ಡ ವಿಷಯವೆಂದು ಅವನು ಮನಸ್ಸು ಬದಲಿಸುವ ಮೊದಲು ಮದುವೆ ಮಾಡಿ ಮುಗಿಸಿಬಿಡಬೇಕು ಎಂದು ಆ ತಿಂಗಳಲ್ಲಿಯೇ ಒಳ್ಳೆಯ ಮುಹೂರ್ತ ನೋಡಿದರು.
ಜಯಂತ್ ಅರುಣಾರ ಮಾತುಕತೆ ಸರಾಗವಾಗಿ ಸಾಗಿತ್ತು. ಚಾಟಿಂಗ್ ಅಂತೂ ಸದಾ ಇರುತ್ತಿತ್ತು. ಕೆಲವೊಮ್ಮೆ ಮೀಟ್ ಕೂಡ ಮಾಡಿದ್ದರು. ಹೀಗಿರುವಾಗ ಜಯಂತ್ ಟೀಮಿಗೆ ಒಬ್ಬ ಹುಡುಗಿ ಸೇರಿಕೊಂಡಿದ್ದಳು. ಅವಳು ಅಂದೇ ಕೆಲಸಕ್ಕೆ ಜಾಯಿನ್ ಆಗಿದ್ದಳು. ಆ ಕಂಪನಿಯ MD Jayant ಟೀಮಿಗೆ ಅವಳನ್ನು ಅಪಾಯಿಂಟ್ ಮಾಡಿದ್ದರು. ನಗುತ್ತಾ ಎಲ್ಲರಿಗೂ ವಿಶ್ ಮಾಡುತ್ತಿದ್ದವಳನ್ನು ನೋಡಿ ಜಯಂತ್ ದಂಗಾದನು. ಬಿಟೆಕ್ನಲ್ಲಿ ಮನಸಾರೆ ಪ್ರೀತಿಸಿದ ಅಪ್ಸರೆ ಕಣ್ಣ ಮುಂದೆ ನಿಂತಿದ್ದಳು. ಆಗ ಹೇಗಿದ್ದಳೋ ಈಗಲೂ ಹಾಗೆಯೇ ಇದ್ದಾಳೆ, ಯಾವುದೇ ಬದಲಾವಣೆ ಇಲ್ಲ. ಅವನು ಅವಳನ್ನು ದೂರದಿಂದಲೇ ನೋಡುತ್ತಿದ್ದನು. ಅವಳ ಬಳಿ ಹೋಗಲು ಈಗಲೂ ಅದೇ ಸಂಕೋಚ, ನಾಚಿಕೆ. ಬಹಳ ವರ್ಷಗಳ ಬಳಿಕ ಅವಳನ್ನು ನೋಡಿದವನಿಗೆ ಆ ದಿನ ಕೆಲಸ ಮಾಡಲು ಮನಸ್ಸೇ ಇರಲಿಲ್ಲ. ಕ್ಯಾಂಟೀನ್ನಲ್ಲಿ ಕುಳಿತು ಕಾಫಿ ಕುಡಿಯುತ್ತಾ ಯೋಚನೆಯಲ್ಲಿ ಮುಳುಗಿದ್ದವನ ಮುಂದೆ ಬಂದು ಕುಳಿತವಳ ಕಂಡು ಆಶ್ಚರ್ಯಗೊಂಡ ಜಯಂತ್ ಅವಳನ್ನೇ ದಿಟ್ಟಿಸಿ ಅವಳ ನೋಟ ಎದುರಿಸಲಾರದೆ ತಲೆಬಾಗಿಸಿದ. ಹಾಯ್, ನಾನು ನೆನಪಿದ್ದೀನಾ? ನಗುತ್ತಾ ಕೇಳಿದವಳ ಮಾತಿಗೆ ಜಯಂತ್ಗೆ ತಡವರಿಸಿದಂತಾಯಿತು. ಅದು ಅದು ಅವನು ತಡವರಿಸಿದಾಗ, ನೀವು ಮರ್ತಿದ್ದೀರಿ ಅನಿಸುತ್ತೆ ಬಹುಶಃ. ನೀವು ಬಿಟೆಕ್ನಲ್ಲಿ ಇದ್ದಾಗ ನಾನು ನಿಮ್ಮ ಜೂನಿಯರ್ ಆಗಿದ್ದೆ. ನಿಮ್ಮ ಮನೆ ಪಕ್ಕ ನಮ್ಮ ಮನೆ ಇತ್ತು. ನಾನು ಅದೆಷ್ಟೋ ಸಾರಿ ನಿಮ್ಮನ್ನು ಮಾತನಾಡಿಸೋಕೆ ಪ್ರಯತ್ನ ಪಟ್ಟು ನಾನೇ ಸೋತ್ಬಿಟ್ಟೆ. ನೀವಂತೂ ನನ್ನ ನೋಡಲೂ ಇಲ್ಲ, ಮಾತಾಡಿಸ್ಲೂ ಇಲ್ಲ. ಕಾಲೇಜ್ಗೆ ಟಾಪರ್ ಆಗಿದ್ದ ನೀವು ಯಾವಾಗಲೂ ಪುಸ್ತಕಗಳ ಜೊತೆಯಲ್ಲೇ ಇರ್ತಿದ್ರಿ. ನನಗೇನಾದರೂ ಡೌಟ್ಸ್ ಬಂದಾಗ ನಿಮ್ಮನ್ನು ಕೇಳೋಕೆ ಪ್ರಯತ್ನ ಪಟ್ಟೆ. ಆದರೆ ನೀವು ಯಾವಾಗಲೂ ಬ್ಯುಸಿ ಇರೋ ಹಾಗೆ ಕಾಣಿಸ್ತಾ ಇರ್ತಿದ್ರಿ. ನಿಮಗೆ ತೊಂದರೆ ಕೊಡೋದು ಬೇಡ ಅಂತ ನಾನು ಆಮೇಲೆ ನಿಮ್ಮನ್ನು ಮಾತಾಡಿಸೋ ಪ್ರಯತ್ನನೇ ಕೈಬಿಟ್ಟೆ. ನಗುತ್ತಾ ಹೇಳಿದವಳ ಮಾತಿಗೆ ಜಯಂತ್ಗೆ ಜೋಲಿ ಹೊಡೆದ ಹಾಗಾಯಿತು. ಅವಳು ಹೇಳಿದ್ದು ನಿಜವೋ ಎಂದು ಅರ್ಥವಾಗಲೇ ಅವನಿಗೆ ನಿಮಿಷಗಳು ಬೇಕಾದವು. ಛೇ, ನಾನು ಅವಳನ್ನು ಆಗಲೇ ಮಾತಾಡಿಸಿದ್ರೆ ಬಹುಶಃ ಅವಳು ನನ್ನನ್ನು ಪ್ರೀತಿಸುತ್ತಿದ್ಲೇನೋ. ಆಗ ನನ್ನ ಜೀವನದ ದಾರಿನೇ ಬೇರೆಯಾಗಿರ್ತಿತ್ತು. ನಾನು ಯಾಕೆ ಹಾಗೆ ಮಾಡಿದೆ? ನನಗೆ ಇವಳು ಸಿಗದಿರೋಕೆ ಒಂದು ರೀತಿಲಿ ನಾನೇ ಕಾರಣವಾಗಿಬಿಟ್ನಲ್ಲ. ತನ್ನನ್ನು ತಾನೇ ನಿಂದಿಸಿಕೊಂಡನು. ಅವನು ಮೌನವಾಗಿದ್ದನ್ನು ನೋಡಿದ ಚಂದನ ತಾನೇ ಮಾತು ಮುಂದುವರಿಸಿದಳು. ಓಕೆ, ನಿಮಗೆ ನೆನಪಿಲ್ಲ ಅನಿಸುತ್ತೆ. ನಾನಿಲ್ಲಿಗೆ ನ್ಯೂ ಜಾಯ್ನಿ, ನಿಮ್ಮದೇ ಟೀಮಲ್ಲಿ ವರ್ಕ್ ಮಾಡ್ತಿದ್ದೀನಿ. ನಿಮ್ಮ ಟೀಮ್ಗೆ ಜಾಯ್ನ್ ಆಗಿದ್ದು ತುಂಬ ಖುಷಿಯಾಯಿತು ಹೇಳಿ ನಕ್ಕಳು. ನೆನಪಿದೆ, ಆದರೆ ನಿಮ್ಮ ಬಗ್ಗೆ ತಿಳಿದಿರಲಿಲ್ಲ ಅಷ್ಟೆ. Hi, welcome to our team. ಹಸಿಯಾದ ಸುಳ್ಳೊಂದನ್ನು ಹೇಳಿ ಅವಳ ಕೈ ಕುಲುಕಿದನು.
Thanks. ಆದರೆ ನಾನಿಲ್ಲಿಗೆ ಹೊಸಬ್ಳು. ಕೆಲಸದಲ್ಲಿ ಏನಾದರೂ ತೊಂದರೆ ಆದರೆ ಅಥವಾ ಡೌಟ್ಸ್ ಬಂದರೆ ನಿಮ್ಮ ಹತ್ರ ಬರ್ತೀನಿ. ಕಾಲೇಜಲ್ಲಿ ಮಾಡ್ದ ಹಾಗೆ ಮಾಡಬೇಡಿ ಮತ್ತೆ. ಹಳೆಯ ದಿನಗಳನ್ನು ನೆನೆದು ಹೇಳಿ ನಕ್ಕಳು. ವರ್ಕ್ ಪ್ರೆಷರ್ ಸ್ವಲ್ಪ ಜಾಸ್ತಿ ಇರುತ್ತೆ. ನಾನಿಲ್ಲ ಅಂದರೂ ನಮ್ಮ ಟೀಮಲ್ಲಿ ಇನ್ನೂ ತುಂಬ ಜನ ಇರ್ತಾರೆ. ನೀವು ನಿಸ್ಸಂಕೋಚವಾಗಿ ಯಾರ ಬಳಿಯಾದರೂ ಕೇಳಬಹುದು, ಗಂಭೀರವಾಗಿ ಹೇಳಿದನು. ಅವನಿಗೂ ಸಹ ತಿಳಿದಿತ್ತು ಅವಳು ಅವನ ಬಳಿ ಹೇಳಿಸಿಕೊಳ್ಳುವಷ್ಟೇನೂ ತಿಳಿಯದವಳಲ್ಲವೆಂದು. ಅವಳ ಸ್ವಭಾವ ತಿಳಿದೆ ಎಲ್ಲರೊಂದಿಗೂ ಬೆರೆಯುವಂತೆ ಸೂಚನೆ ಕೊಟ್ಟಿದ್ದ. ಅವಳು ಮುಗುಳು ನಕ್ಕಳು. ಅವಳನ್ನೇ ದೀರ್ಘವಾಗಿ ನೋಡಿದನು ಜಯಂತ್. ಈಗಲೂ ಅವಳ ಮುಖದಲ್ಲಿ ಅದೇ ತಿಳಿ ಮಂದಹಾಸ, ಕಣ್ಣಲ್ಲಿ ಅದೇ ಹೊಳಪು. ಮುಖ ಸ್ವಲ್ಪ ಬಾಡಿದ್ದರೂ ಅವಳ ಹೊಳೆಯುವ ಕಣ್ಣುಗಳು ಅದನ್ನು ಮರೆಮಾಚುತ್ತಿದ್ದವು. ಅವಳ ಮಾತಿನಲ್ಲಿದ್ದ ಆತ್ಮವಿಶ್ವಾಸ ಅವನಿಗೆ ಖುಷಿ ತರಿಸಿತ್ತು. ನೀವು ಏನೋ ಯೋಚನೆ ಮಾಡ್ತಾ ಇದ್ದೀರಿ ಅನಿಸುತ್ತೆ. ಮೇ ಬಿ ವರ್ಕ್ ವಿಷಯ ಇರ್ಬೋದು. ನಾನು ನಿಮಗೆ ಡಿಸ್ಟರ್ಬ್ ಮಾಡಿದ್ನಾ? ಮೆಲುವಾಗಿ ಕೇಳಿದವಳ ಮಾತಿಗೆ ಇಲ್ಲವೆಂಬಂತೆ ತಲೆ ಆಡಿಸಿ ನಕ್ಕನು. ಏನು ತಗೋತೀರಿ, ಟೀ ಆರ್ ಕಾಫಿ? ಕೇಳಿದನು. ಏನೂ ಬೇಡ, ಸ್ವಲ್ಪ ಹಾಟ್ ವಾಟರ್ ಬೇಕಿತ್ತು. ಆಫೀಸ್ ಹಾಲಲ್ಲಿರೋ ಹೀಟ್ರು ಕೆಟ್ಟಿದೆ ಅಂತೆ, ಅದಕ್ಕಾಗಿ ಇಲ್ಲಿಗೆ ಬಂದಿದ್ದಷ್ಟೆ. ಮೇಲೆದ್ದಳು. ಪರವಾಗಿಲ್ಲ, ಇದು ಬ್ರೇಕ್ ಟೈಮ್, ಏನಾದರೂ ತಗೊಳ್ಳಿ. ಅವಳ ಸಂಕೋಚ ಹೋಗಲಾಡಿಸಲು ತುಸು ಫ್ರೆಂಡ್ಲಿಯಾಗಿ ಮಾತನಾಡಿದನು. ಓಕೆ, ನನಗೊಂದು ಕೋಲ್ಡ್ ಕಾಫಿ. ಮತ್ತೆ ಕುರ್ಚಿಯ ಮೇಲೆ ಕುಳಿತನು. ಜಯಂತ್ ಹೋಗಿ ಕಾಫಿ ತಂದು ಅವಳ ಮುಂದಿಟ್ಟ. ತಾನು ಇನ್ನೊಂದು ಲೋಟ ಕಾಫಿ ಹಿಡಿದು ಬಂದು ಅವಳ ಮುಂದೆ ಕುಳಿತನು. ಮತ್ತೆ ಇನ್ನೇನು ಸಮಾಚಾರ? ನಿಮ್ಮ ಫ್ಯಾಮಿಲಿ ಹೇಗಿದೆ? ಮಕ್ಕಳೇನು ಓದ್ತಾ ಇದ್ದಾರೆ? ಕುಟುಂಬದ ಬಗ್ಗೆ ವಿಚಾರಿಸಿದಾಗ ಚಂದನ ಮುಖ ಕಳೆಗುಂದಿತ್ತು. ಕೈಯಲ್ಲಿದ್ದ ಕಾಫಿಯನ್ನು ಕೆಳಗಿಳಿಸಿ ಮೌನವಾಗಿ ಕುಳಿತು ಬಿಟ್ಟಳು. I am sorry, ನಾನು ಕೇಳಬಾರ್ದಿತ್ತೇನೋ, ಸಂಕೋಚದಿಂದ ಹಿಡಿಯಾದನು. ಒಂದು ನಿರ್ಜೀವ ನಗು ಹೊರಹಾಕಿದವಳು, ನೀವು ಕೇಳಿದ ತಪ್ಪೇನೂ ಇಲ್ಲ. ಸದ್ಯಕ್ಕೆ ನನ್ನ ಫ್ಯಾಮಿಲಿ ಯಾವುದೂ ಇಲ್ಲ. ನನಗೆ ಡಿವೋರ್ಸ್ ಆಗಿದೆ. ತಪ್ಪು ಯಾರದೇ ಇದ್ದರೂ ಪರಿಣಾಮ ಮತ್ತು ಶಿಕ್ಷೆ ಹೆಣ್ಮಕ್ಳಿಗೆ ತಾನೇ. ಡೈವೋರ್ಸ್ ತಗೊಂಡು ಮರ್ಯಾದೆ ಹಾಳು ಮಾಡಿದೆ ಅಂತ ಅಪ್ಪ ಅಮ್ಮ ಗುಣ್ಗಾಡಿದ್ರು. ಅಲ್ಲಿರೋಕೆ ಮನಸ್ಸಾಗದೆ ಸಿಟಿ ಬಸ್ ಹತ್ಬಿಟ್ಟೆ. PG ಅಂಥವೆಲ್ಲ ನನಗೆ ಸೇರಲ್ಲ. ಸ್ವಲ್ಪ ಸೇವಿಂಗ್ಸ್ ಇತ್ತು, ಈಗ ಒಂದು ಸಣ್ಣ ಮನೆಯಲ್ಲಿ ಬಾಡಿಗೆಗಿದ್ದೀನಿ ಹೇಳಿ ನಕ್ಕಳು. ನೋವಲ್ಲೂ ನಗುವ ಕಾಣುವ ಸ್ಫಟಿಕ ಅವಳು. ಜಯಂತ್ ನೋಡುವಂತೆ ಹುಕ್ಕುವ ಚಿಲುಮೆಯಾಗಿದ್ದ ಚಂದನ ಅವಳ ಸ್ವಭಾವ ಭೂರ್ಗರೆವ ಸಮುದ್ರ. ಆದರೆ ತನ್ನೊಡಲಲ್ಲಿ ನೋವಿನ ಜ್ವಾಲಾಮುಖಿಯನ್ನೇ ಇಟ್ಟುಕೊಂಡು ಹೊರಗೆ ಪ್ರಶಾಂತವಾಗಿ ಕಾಣುವ ಸರೋವರದಂತಿದ್ದಳು ಈಗ. ಹೆಣ್ಣು ಏನನ್ನಾದರೂ ಸಹಿಸಬಲ್ಲಳು, ಜಯಿಸಬಲ್ಲಳು. ಹೆಣ್ಣು ವಿಜಯದ ಸಂಕೇತ ಎಂದುಕೊಂಡನು ಜಯಂತ್.
ಇದೇ ಯೋಚನೆಯಲ್ಲಿ ಮುಳುಗಿ ಹೋದನು ಜಯಂತ್. ಫೋನ್ ರಿಂಗಣಿಸಿದಾಗ ತೆಗೆದು ನೋಡಿದನು. ಅರುಣ ಕಾಲ್ ಮಾಡಿದ್ದಳು. ಬೆಳಗ್ಗೆ ಹೊರಡುವ ಗಡಿಬಿಡಿಯಲ್ಲಿ ಇದ್ದಾಗ ಅರುಣ ಕಾಲ್ ಮಾಡಿದ್ದಳು. ಆಫೀಸ್ ತಲುಪಿ ಕಾಲ್ ಬ್ಯಾಕ್ ಮಾಡುವುದಾಗಿ ಹೇಳಿದ್ದನು. ಸಮಯ ನೋಡಿಕೊಂಡಿದ್ದವನ ಮುಖ ಕಪ್ಪಿಟ್ಟಿತ್ತು. ಯಾಕೋ ಅವಳಿಗೆ ಮೋಸ ಮಾಡಲು ಮನಸ್ಸಾಗಲಿಲ್ಲ. ಚಂದನ, ಒಂದು ಇಂಪಾರ್ಟೆಂಟ್ ಕಾಲ್, ಈಗ ಬಂದೆ ಎಂದು ಹೇಳಿ ಅಲ್ಲಿಂದ ಎದ್ದು ಹೋದನು. ಜಯಂತ್ ಕೆಲಸದ ಬಗ್ಗೆ ತಿಳಿದಿದ್ದ ಅರುಣ ಬೇಜಾರೇನು ಮಾಡಿಕೊಳ್ಳದೆ ಅವನಲ್ಲಿಯೇ ಕ್ಷಮೆ ಕೇಳಿದಳು. ಬ್ಯುಸಿ ಇದ್ರ ಜಯಂತ್ ಎಂದಾಗ ಜಯಂತ್ ಹಣೆಯ ಮೇಲೆ ಸಣ್ಣಗೆ ಬೆವರಿನ ಹನಿಗಳು ಮೂಡಿದವು. ಸಾರಿ ಅರುಣ, ಅಷ್ಟೇನು ಬ್ಯುಸಿ ಇರಲಿಲ್ಲ. ನನ್ನ ಕಾಲೇಜ್ ಜೂನಿಯರ್ ಒಬ್ಬರು ನಮ್ಮ ಟೀಮ್ಗೆ ಹೊಸದಾಗಿ ಅಪಾಯಿಂಟ್ ಆಗಿದ್ದಾರೆ, ಅವ್ರ ಜೊತೆಯಲ್ಲೇ ಮಾತನಾಡ್ತಿದ್ದೆ. ಹಾಗೆ ಮಾತಾಡುತ್ತಾ ನಿನಗೆ ಕಾಲ್ ಮಾಡೋದು ಮರ್ತೆ, ನಿಜವನ್ನೇ ಉಸುರಿದನು. ಓ ಹೌದಾ, ಮೆಲುವಾಗಿ ಕೇಳಿದಳು. ಅರುಣ ಜಸ್ಟ್ ಜೂನಿಯರ್ ಅಷ್ಟೆ. ಏನನ್ನೋ ಹೇಳಲು ಹೋದವನಿಗೆ, ನಮ್ಮಿಬ್ಬರ ಮಧ್ಯೆ ಒಂದು ಒಪ್ಪಂದ ಆಗಿದೆ ಜಯಂತ್. ಆ ಒಪ್ಪಂದದ ರೂವಾರಿನೇ ನಂಬಿಕೆ. ನನಗೆ ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಇದೆ, ನೀವೇನು ಬ್ಯಾಡಾಗಿ ಫೀಲ್ ಆಗಬೇಡಿ. ಅವಳ ನೇರ ಮಾತಿಗೆ ತುಸು ಅಳುಕಿದರೂ ಅವಳ ಸೃಜನಶೀಲ ಮಾತಿಗೆ ತಲೆದೂಗಿದನು. ಇನ್ನೊಂದಷ್ಟು ಸಮಯ ಮಾತಾಡಿ ಕಾಲ್ ಕಟ್ ಮಾಡಿ ಬಂದಾಗ ಅಲ್ಲಿ ಚಂದನ ಇರಲಿಲ್ಲ. ಅದ್ಯಾಕೋ ಜಯಂತ್ ಮನಸ್ಥಿತಿ ಸಂಪೂರ್ಣವಾಗಿ ಹಾಳಾಗಿತ್ತು. ಇಬ್ಬಂದಿಗೆ ಸಿಲುಕಿದ ಅನುಭವ ಅವನದು. ಸೆಕೆಂಡ್ ಹಾಫಲ್ಲಿ ಮೀಟಿಂಗ್ ಇದ್ದ ಕಾರಣ ಜಯಂತ್ ಬ್ಯುಸಿಯಾಗಿ ಬಿಟ್ಟನು. ಚಂದನ ಎಲ್ಲರೊಟ್ಟಿಗೆ ಮಾತನಾಡುತ್ತಾ ನಗುತ್ತಾ ಕೆಲಸ ಮಾಡುತ್ತಿದ್ದಳು. ಅವಳತ್ತ ನೋಡಿದವನಿಗೆ ಆ ನಗು ಯಾಕೋ ಕೃತಕ ಅನಿಸಿತು. ತಲವೆ ಕೊಡವಿಕೊಂಡವನು ಅವಳತ್ತ ಹೆಚ್ಚು ಗಮನ ಕೊಡದೆ ತನ್ನ ಕೆಲಸದಲ್ಲಿ ಮುಳುಗಿ ಹೋದನು. ಆ ಸಂಜೆ ತಡವಾಗಿತ್ತು. ಪಾರ್ಕಿಂಗ್ ಜಾಗಕ್ಕೆ ಹೋಗಿ ತನ್ನ ಬೈಕ್ ಸ್ಟಾರ್ಟ್ ಮಾಡಿದಾಗ ಅದು ಶಬ್ದ ಮಾಡಿತೇ ಹೊರತು ಸ್ಟಾರ್ಟ್ ಆಗಲಿಲ್ಲ. ಛೇ, ತಲೆ ನೀವಿಕೊಂಡವನು ಇನ್ನೊಮ್ಮೆ ಪ್ರಯತ್ನಿಸಿದನು. ಕಿಕ್ ಮಾಡುತ್ತಿದ್ದವನ ಮುಂದೆ ಸ್ಕೂಟಿ ಬಂದು ನಿಂತಾಗ ತಲೆ ಎತ್ತಿ ನೋಡಿದನು.
ಏನಾಯಿತು? ಹೆಲ್ಮೆಟ್ ಕೆಳಗಿಳಿಸಿ ಕೇಳಿದಳು ಚಂದನ. ಅದು ಬೈಕ್ ಸ್ಟಾರ್ಟ್ ಆಗ್ತಾ ಇಲ್ಲ, ಸರ್ವಿಸ್ ಮಾಡಿಸ್ಬೇಕಿತ್ತು, ಆದರೆ ಕೆಲಸದ ಜಂಜಾಟದಲ್ಲಿ ಮರ್ತೇ ಬಿಟ್ಟಿದ್ದೆ, ಈಗ ಸರಿಯಾಗಿ ಕೈ ಕೊಡ್ತು. ಬೇಸರ ತುಂಬಿತ್ತು ಅವನ ದನಿಯಲ್ಲಿ. ಅದಕ್ಕೆ ಹೇಳೋದು, ವ್ಯಕ್ತಿನೇ ಆಗಲಿ ವಸ್ತುನೇ ಆಗಲಿ ನೆಗ್ಲೆಕ್ಟ್ ಮಾಡಬಾರ್ದು ಅಂತ. ತಮಾಷೆಯಾಗಿ ನಕ್ಕಳು. ಅವಳು ಹೇಳಿದ ಮಾತು ಅದ್ಯಾಕೋ ಅವನ ಹೃದಯಕ್ಕೆ ಇರಿದಂತಾಯಿತು. ಅವನಿಗೆ ಅರಿವಿಲ್ಲದೆಯೇ ಅವನ ಬಾಯಿಯಿಂದ ಸಾರಿ ಪದ ಹೊರಬಂದಿತ್ತು. ಅರೆ, ತಮಾಷೆ ಮಾಡಿದ್ದು, ಇಷ್ಟೊಂದು ಬೇಜಾರು ಮಾಡ್ಕೊಳ್ಳೋದೇನಕ್ಕೆ? ನಿಮಗೇನೂ ಪ್ರಾಬ್ಲಮ್ ಇಲ್ಲ ಅಂದರೆ ನಾನು ಡ್ರಾಪ್ ಕೊಡ್ಬೋದಾ? ಕೇಳಿದಳು. ಪರವಾಗಿಲ್ಲ, ನಾನು ಕ್ಯಾಬ್ ಬುಕ್ ಮಾಡ್ತೀನಿ ಬಿಡಿ. ಸಂಕೋಚ ಅವನನ್ನು ಬಾಧಿಸಿತ್ತು.
ಯಾಕ್ರೀ ಸೀನಿಯರ್, ನಾನು ಎಲ್ಬೋರ್ಡ್ ಅಂತ ಭಯಾನಾ? ಲೈಸೆನ್ಸ್ ಇದೆ ರೀ, ಜೋರಾಗಿ ನಕ್ಕಳು. ಅವಳ ಮಾತಿಗೆ ಅವನಿಗೂ ನಗು ಬಂದಿತ್ತು. ನಿಮ್ಮೇಲೆ ಅನುಮಾನ ಇಲ್ಲ, ಸುಮ್ಮನೆ ನಿಮ್ಗೇನಕ್ಕೆ ತೊಂದರೆ ಅಂತ ಅಳುಕುತ್ತಾ ಹೇಳಿದನು. ನಾನೇನು ನನ್ನ ತಲೆ ಮೇಲೆ ಕೂರಿಸ್ಕೊಂಡು ಹೋಗ್ತಾ ಇದ್ನಾ? ಹಾಂ? ಅವಳ ಮಾತಿನ ಧಾಟಿಗೆ ಅವನಿಗೆ ಸುಸ್ತಾಯಿತು. ಮೊದಲೇ ಜಯಂತ್ ಮಾತು ಕಡಿಮೆ. ಅವಳ ಮಾತಿಗೆ ಉತ್ತರ ಕೊಡಲಾರದೆ ತಡವರಿಸುವಂತಾಗಿತ್ತು. ಬೇರೆ ದಾರಿ ಕಾಣದೆ ಅವಳ ಹಿಂದೆ ಕುಳಿತನು. ತಣ್ಣನೆಯ ಗಾಳಿಯಲ್ಲಿ ಹುಡುಗಿಯೊಬ್ಬಳ ಹಿಂದೆ ಕುಳಿತ ಜಯಂತ್ ಹೃದಯ ಹಾರುವ ಚಿಟ್ಟೆಯಾಗಿತ್ತು. ಒಂದು ಕಾಲದಲ್ಲಿ ತನ್ನ ಮನದ ದೇಗುಲದಲ್ಲಿ ನೆಲೆಯಾಗಿದ್ದವಳು ಇಂದು ಅವನ ಮುಂದೆ ಇದ್ದಳು. ಅವಳ ಸೊಂಪಾದ ಕೂದಲು ಗಾಳಿಯಲ್ಲಿ ಹಕ್ಕಿಯ ರೆಕ್ಕೆಯಂತೆ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದವು. ಕೂದಲಲ್ಲಿ ಅಡಗಿದ್ದ ಶಾಂಪುವಿನ ಸುಗಂಧ ಪರಿಮಳ ಅವನ ಮೂಗಿಗೆ ಸೋಕಿದಾಗ ಹಾಯ್ ಎನಿಸಿತ್ತು ಅವನಿಗೆ. ಮುಖಕ್ಕೆ ಮುತ್ತಿಡುತ್ತಿದ್ದ ಅವಳ ಕೂದಲನ್ನು ಸರಿಸಿದವನು ಅದೇ ಪರಿಮಳದಲ್ಲಿ ಕಳೆದು ಹೋಗಿದ್ದನು. ಕನಸಿನ ಲೋಕದಲ್ಲಿ ತೇಲುತ್ತಿದ್ದ ಜಯಂತ್ಗೆ ಒಮ್ಮೆಲೆ ಪಾತಾಳಕ್ಕೆ ಜಿಗಿದ ಹಾಗೆ ಮಾಡಿತ್ತು ಅವನ ಫೋನ್. ಕಿರಿಕಿರಿಯಿಂದಲೇ ಫೋನ್ ತೆಗೆದು ನೋಡಿದನು.
ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye.